ಒಂದ್ ಕಡೆ ಬಂದ್ಬಿಡಿ, ಕ್ಯಾಮ್ರಾ ಕಡೆ ಆಚೆ ಬಂದ್ಬಿಡಿ.
ईरानी सेटलमेंट में रहते हैं, ईरानी कॉलोनी में, और यही करते हैं।
नहीं, व्यापार करता हूँ सर मैं, वो पीने का बंद करा सर, वो भी बंद करा सर।
ये ड्रग्स का पेडलिंग अभी कर रहे हो?
नहीं नहीं सर।
कब हुआ था तुम्हारा लास्ट केस?
वो साल को मालूम है सर।
तुम बताओ, तुम्हें मालूम नहीं?
एक महीना हो गया, महीने से ऊपर हो गया।
ವೆಂಕಟೇಶ
व्यापार को जा रहा हूँ सर, मैं कश्मीर का व्यापार को जा रहा हूँ।
हाँ, ಇದು ಎಲ್ಲಿ ಬಿದ್ದಿದ್ದು? ಎಲ್ಲೋ ಬಿದ್ದಿದ್ದು ಗೊತ್ತಿಲ್ಲ, ಎಲ್ಲಿ ಬಿದ್ದಿದ್ದು? ಮನೆಗೆ ಬೀಳ್ತೀಯ?
ತಗೊಂಡೋಗಿ ಸಿಬ್ಬಾ ಜಿಗಿಸ್ಬಿಡಿ ಸರ್. ಇದು ಧಾರವಾಡದಾಗ ಇಲ್ಲ ಸರ್, ಊರಾಗ ಇಲ್ಲ ಸರ್. ಏನು ಸರ್, ಹೊಲ್ದಾಗ ನಮ್ಮ ಕಾಕ ಜೋಡಿ ಹೊಲ ಮಾಡ್ತಾರೆ.
ಅಲ್ಲ, ನೀವು ಬಿದ್ದಿರೋದು ಆಗಿರೋ ಗಾಯ ನೋಡಿದ್ರೆ ಇದು ಬಂಡಿಯಿಂದ ಬಿದ್ದಿರೋದಲ್ಲ
ಸರ್, ಇದು ಪಟ್ಟಿ ಗಿಟ್ಟಿ ಹಾಕಿ ಸರ್, ಬಂಡಿ ಮ್ಯಾಗ ಬಿದ್ದೀವಿ ಸರ್. ಇಲ್ಲೆಲ್ಲ ನೋವು.
ಮಾಡಿದ್ದಲ್ಲ ಕರ್ಮ, ಅದೆಲ್ಲ ಕಾಡ್ತಾ ಇದೆ ಅಷ್ಟೇ ಇವಾಗ.
ಸುಧಾರ್ಸಿನಿ ಸರ್.
ಅಲ್ಲಲ್ಲ, ಡ್ರಗ್ಸ್ ಮಾರೋದು ಅವೆಲ್ಲ ಮಾಡ್ಕೊಂಡು ಕರ್ಮ ಮಾಡಿದ್ದಲ್ಲ, ಅದೆಲ್ಲ ಕಾಡ್ತಾ ಇದೆ ಇವಾಗ.
ಇಲ್ಲ ಸರ್. No sir, I'm not a peddler.
Not a peddler, don't have any cases against.
I'm a consumer, not a peddler.
ಬರೀ ಕನ್ಸ್ಯೂಮರ್. ಇವರು ಅಯ್ಯೋ ಪ್ರೌಡ್ ಕನ್ಸ್ಯೂಮರ್. ಹಾಂ, ನಾಚಿಕೆ ಆಗ್ಬೇಕು. ಇಂಗ್ಲೀಷ್ ಮಾತಾಡಕ್ ಬರುತ್ತೆ ನಿನಗೆ, ಡ್ರಗ್ ತಗೋಬಾರ್ದು ಅಂತ ಗೊತ್ತಿಲ್ಲ. ಕೈ ಹಿಂಗೆ ಹಿಡ್ಕೊ,
ಇಲ್ಲಿ ಬೇಡ, ಹಿಂಗೆ ಹಿಂಗೆ
ಹಿಂಗೆ ಎರಡು ಕೈ ಹಿಂಗೆ ಹಿಡ್ಕೊ,
ಹಿಂಗೆ ಇಟ್ಕೊಳ್ಳೋ, ಸ್ಟ್ರೈಟ್ ಮೇಲಕ್ಕೆ ಮೇಲಕ್ಕೆತ್ತ. ಹಾ
ಕೈ ಫ್ರೀ ಬಿಡಿ, ಹಿಂಗೆ ಫ್ರೀ ಬಿಡು. ನೀ ಹಿಡ್ಕೊ, ಒಂದು ನಿಮಿಷ ಹಿಡ್ಕೊ, ಹಿಡ್ಕೊಳ್ಳಲ್ಲ, ಇಲ್ಲಿ ಹಿಡ್ಕೊ ಹಿಂಗೆ.
ಬಿಡು,
ಹಾಂ, ಸ್ಟೇಬಲ್ ನಿನಗೆ. ಎಷ್ಟು ವಯಸ್ಸು ನಿನಗೆ?
ಇಟ್ಕೊಳ್ಳು.
ಹಾಂ, ಕೈ ಬಿಡ್ರಿ. ನಿಮ್ಗೆ ಎಷ್ಟು ವಯಸ್ಸು ನಿನಗೆ? 24. ಕೈ ಯಾಕೆ ನಡಗತ್ತೆ ಹಿಂಗೆ?
ಇಡಿ.
ಬಿಡಿ ಬಿಡಿ. ಏನ್ ಹೆಸರು ನಿಂದು? ಅಲೋಕ್. ನಾಚಿಕೆ ಆಗ್ಬೇಕಂತ ಒಳ್ಳೆ ಹೆಸರು ಇಟ್ಕೊಂಡು ಇಂಥ ಕೆಲಸ ಮಾಡ್ತೀಯಲ್ಲ. ಎಷ್ಟು ಕೆಜಿ ಇದೆಯಾ? ಒಂದು 30 ಕೆಜಿ ಇದೆಯಾ? 38. ಹೌದು, ಹಿಂಗೆ ಮುಂದುವರಿ ಸಾಹಿತ್ಯ ಅನ್ನಲ್ಲ, ಇನ್ನು 2 ವರ್ಷ ಸಾಹಿತ್ಯ.
ಏಜ್ ಏಜ್ ಎಷ್ಟು ಪ್ರಾಯ?